ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಸುಲಭವಾಗಿ ಮೊಳಕೆ ಕಾಳಿನ ಪಲ್ಯ ಹಾಗೂ ಜೋಳದ ರೊಟ್ಟಿಯನ್ನು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲು ಇಲ್ಲಿ ಪಾತ್ರೆನ ಬಿಸಿಗಿಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದ ನಂತರ ಒಂದಿಷ್ಟು ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕ್ತೀನಿ. ಸಾಸಿವೆ ಜೀರಿಗೆ ಎರಡು ಎಣ್ಣೆಯಲ್ಲಿ ಕಾದ ನಂತರ ಅದಕ್ಕೆ ನಾನು ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಹಾಗೂ ಕರಿಬೇವನ್ನು ಸೇರಿಸ್ತಾ ಇದ್ದೀನಿ. ಅವು ಮೂರು ಎಣ್ಣೆಯಲ್ಲಿ ಚೆನ್ನಾಗಿ ಕಾದ್ಮೇಲೆ ಈರುಳ್ಳಿಯನ್ನು ಹಾಕ್ತೀನಿ. ಈರುಳ್ಳಿಗೆ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸಿ ಅರಿಶಿನವನ್ನು ಸೇರಿಸ್ತೀನಿ. ಉಪ್ಪನ್ನು ಹಾಕ್ತೀನಿ. ಉಪ್ಪನ್ನು ಹಾಕೋದ್ರಿಂದ ಈರುಳ್ಳಿ ಇಲ್ಲಿ ಚೆನ್ನಾಗಿ ಬೇಯುತ್ತೆ. ನಂತರ capsicumನ ಹಾಕ್ಕೊತಾ ಇದ್ದೀನಿ. capsicumನ ಹಾಕಿ ಒಂದು ಪಾತ್ರೆಯನ್ನು ಮುಚ್ಚಿ ಬೇಯಿಸ್ಕೊತೀನಿ. ಎಣ್ಣೆಯಲ್ಲಿ ಅದು ಒಂದು ಸ್ವಲ್ಪ ಬೆಂದ ಹಾಗೆ ಆದ ನಂತರ ಅದಕ್ಕೆ ನಾನು ಮೊಳಕೆ ಕಟ್ಟಿರುವಂಥ ಹೆಸರು ಕಾಳನ್ನು ಹಾಕ್ತೀನಿ. ಶೇಂಗಾವನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಶೇಂಗಾ ಸೇರಿಸೋದ್ರಿಂದ ಪಲ್ಯದ ರುಚಿ ಚೆನ್ನಾಗಿರುತ್ತೆ. ಮೊಳಕೆ ಕಾಳಿನ ಜೊತೆಗೆ ಶೇಂಗಾನು ಒಳ್ಳೆ ಕಾಂಬಿನೇಷನ್, ಅದಕ್ಕೋಸ್ಕರ ಶೇಂಗಾನು ಹಾಕ್ಕೊತಾ ಇದ್ದೀನಿ. ಅದೆಲ್ಲದಕ್ಕೂ ಬೇಯೋದಕ್ಕಂತಾನೆ ಸ್ವಲ್ಪ ನೀರನ್ನು ಸೇರಿಸಿ ಅದನ್ನು ಬೇಯಿಸ್ಕೊತೀನಿ. ಬೆಂದಾದ ನಂತರ ಅದಕ್ಕೆ ನಂಗೆ ಇಷ್ಟ ಆಗಿರುವಂಥ ಪುಡಿಗಳು, ನಾನಿಲ್ಲಿ ಧನಿಯಾ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲ ಪುಡಿ ಹಾಗೂ ಖಾರ ಪುಡಿಯನ್ನು ಸೇರಿಸ್ತೀನಿ. ಇದೆಲ್ಲ ನಾನು ನಮ್ಮ ರುಚಿಗೆ ತಕ್ಕ ಹಾಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೋದು. ಕಡಲೆ ಅಥವಾ ಪುಟಾಣಿ ಅಂತಾರಲ್ಲ, ಅದನ್ನು ಕೂಡ ಪುಡಿ ಮಾಡಿ 2 ಚಮಚ ಆ ಪುಡಿಯನ್ನು ನಾನು ಪಲ್ಯಕ್ಕೆ ಸೇರಿಸ್ತೀನಿ. ಅದರಿಂದ ರುಚಿ ಚೆನ್ನಾಗಿರುತ್ತೆ. ಕೊನೆಯದಾಗಿ ಸಣ್ಣದಾಗಿ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇದಾದ ನಂತರ ನಾವೀಗ ಜೋಳದ ರೊಟ್ಟಿಯನ್ನು ಮಾಡೋದು ಹೇಗೆ ಅಂತ ನೋಡೋಣ. ಸೊ ನಾನಿಲ್ಲಿ ಜೋಳದ ರೊಟ್ಟಿ ಹಿಟ್ಟಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಕುದ್ದಿರುವಂಥ ಬಿಸಿ ಬಿಸಿ ನೀರನ್ನು ಹಾಕಿ ನಿಧಾನವಾಗಿ ಚಮಚದ ಸಹಾಯದಿಂದ ಕಲಿಸ್ತಾ ಬರ್ತೀನಿ. ಒಂದೇ ಸತಿ ನೀರನ್ನು ಹಾಕೋಬಾರ್ದು. ಹದವನ್ನು ನೋಡಿಕೊಂಡು, ಹಿಟ್ಟಿನ ಹದವನ್ನು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾ ಬರಬೇಕು. ಹಾಕಿ ಅದನ್ನು 1-2 ನಿಮಿಷ ಮುಚ್ಚಿಡ್ತೀನಿ. ಹೀಗೆ ಮಾಡೋದ್ರಿಂದ ಅದು ಹಬೆಯಲ್ಲೇ ಮೆತ್ತಗಾದಂಗೆ ಆಗುತ್ತೆ ಹಿಟ್ಟು, ಕಲಸೋದಕ್ಕೂ ನಮ್ಗೆ ಸುಲಭ ಆಗುತ್ತೆ, ಬಿಸಿನೂ ತಣ್ಣಗಾಗಿರುತ್ತೆ. ನಂತರ ಕೈಯಿಂದ ಚೆನ್ನಾಗಿ ಹಿಟ್ಟನ್ನು ನಾದಿ ಈ ಥರ ಕಲಿಸ್ಕೊತೀನಿ. ಚೆನ್ನಾಗಿ ಎಷ್ಟು ಚೆನ್ನಾಗಿ ನಾವು ಹಿಟ್ಟನ್ನು ನಾದ್ತೀವೋ ಅಷ್ಟು ಚೆನ್ನಾಗಿ ನಮಗೆ ರೊಟ್ಟಿ ಆಗುತ್ತೆ. ನಂತರ ಅದನ್ನು ನಮಗೆ ಎಷ್ಟು ಉಂಡೆಗಳು ಬೇಕೋ ಅಷ್ಟು ಉಂಡೆಗಳು, ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ಇಟ್ಕೊತಾ ಇದ್ದೀನಿ.
ನಂತರ ಒಂದೇ ಚಿಕ್ಕ ಉಂಡೆಯನ್ನು ತಗೊಂಡು ಮತ್ತೆ ಚೆನ್ನಾಗಿ ನಾದಿ ಅದಕ್ಕೆ ಒಂದಿಷ್ಟು ಒಣ ಹಿಟ್ಟನ್ನು ಸೇರಿಸ್ಕೊಂಡು ನಿಧಾನವಾಗಿ ಪೂರಿ ಸೈಜ್ ಆಗೋಷ್ಟು ನಾನಿಲ್ಲಿ ತಟ್ಕೊತಾ ಇದ್ದೀನಿ. ನೀವು ನೋಡ್ತಾ ಇದ್ರೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕಿ ಅದನ್ನು ಪೂರಿ ಸೈಜಿಗೆ ನಿಧಾನವಾಗಿ ತಟ್ತಾ ಹೋಗ್ತೀನಿ. ಹೀಗೆ ತಟ್ಟಿ ಆ ಅಂಚುಗಳು ಒಡಿದೇ ಇದ್ದಂಗೆ ಕೈಯಲ್ಲಿ ನಿಧಾನವಾಗಿ ಪ್ರೆಸ್ ಮಾಡಿಕೊಂಡು ಸರಿ ಮಾಡ್ಕೊತೀನಿ. ಸರಿ ಮಾಡ್ಕೊಂಡ ನಂತರ ಅದು ಒಂದು ಸ್ವಲ್ಪ ದೊಡ್ಡದಾಗುತ್ತೆ. ಪೂರಿ ಥರ ದೊಡ್ಡದಾದ ನಂತರ ಲಟ್ಟಣಿಗೆಯಲ್ಲಿ ನಿಧಾನವಾಗಿ ಲಟ್ಟಿಸ್ಕೊತಾ ಹೋಗ್ತೀನಿ. ಅವಾಗ ನಮಗೆ ರೊಟ್ಟಿ ಅಂಚುಗಳು ಒಡೆಯೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ನಂತರ ಒಂದು ಕಾದಿರುವಂಥ ಹಂಚಿಗೆ ಹಾಕಿ ಸ್ವಲ್ಪ ಒದ್ದೆ ಬಟ್ಟೆಯನ್ನು ತಗೊಂಡು ಆ ಮೇಲಿರುವಂಥ ಹಿಟ್ಟನ್ನೆಲ್ಲ ತೆಕ್ಕೊಂತೀನಿ. ನೀಟಾಗಿ ಮೇಲಿರೋ ಹಿಟ್ಟನ್ನೆಲ್ಲ ಒರೆಸಿ ತೆಗೆದು ಸಣ್ಣ ಉರಿಯಲ್ಲಿ ಇಟ್ಕೊಂಡು ಎಲ್ಲ ಹಿಟ್ಟನ್ನು ಒರೆಸ್ತೀನಿ. ನಂತರ ಅದನ್ನು ನಿಧಾನವಾಗಿ ತಿರುಗಿಸ್ತೀನಿ. ತಿರುಗಿಸಿದ ನಂತರ ಅದನ್ನು ಜೋರು ಉರಿಟ್ಟು ನೀಟಾಗಿ ಕಾಯಿಸ್ಕೋಬೇಕಾಗತ್ತೆ. ಎರಡು ಕಡೆನೂ ಚೆನ್ನಾಗಿ ಕಾಯಿಸ್ಕೊಂಡ್ರೆ ನಮಗೆ ಬಿಸಿ ಬಿಸಿಯಾದಂಥ ಜೋಳದ ರೊಟ್ಟಿ ರೆಡಿ ಆಗುತ್ತೆ. ನೀವು ಎಷ್ಟೇ ಚೆನ್ನಾಗಿ ಹಿಟ್ಟನ್ನು ಹಾಕ್ಕೊಂಡ್ರು ಕೆಲವು ಸಲ ಹೊಸದಾಗಿ ಜೋಳದ ರೊಟ್ಟಿ ಮಾಡುವಾಗ ನಾನು ಇಲ್ಲಿ ತೋರಿಸಿರೋ ಥರ ಸೈಡ್ ಅಂಚುಗಳೆಲ್ಲ ಒಡ್ಕೊಂಡಿರುತ್ತೆ, ಅದು ಚೆನ್ನಾಗಿರಲ್ಲ. ಅದಕ್ಕೆ ನಾವೇನು ಮಾಡ್ಬೋದು ಅಂತಂದರೆ ಒಂದು ಈಸಿ ಟ್ರಿಕ್ ಹೇಳ್ಕೊಡ್ತೀನಿ. ಯಾವ್ದಾದ್ರು ಒಂದು ಮುಚ್ಚಳವನ್ನು ತಗೊಂಡು ನಾನಿಲ್ಲಿ ತೋರಿಸೋ ಥರ ಅದನ್ನು ನೀಟಾಗಿ ಪ್ರೆಸ್ ಮಾಡಿ ಕಟ್ ಮಾಡಿ ಸೈಡ್ ಇರುವಂಥ ಒಡೆದಿರೋದನ್ನೆಲ್ಲ ತೆಕ್ಕೊಂಡು ಚೆನ್ನಾಗಿರುವಂಥ ಶೇಪ್ ಸಿಕ್ಕತ್ತೆ. ನಂತರ ಇದನ್ನು ಮತ್ತೆ ತೆಳುವಾಗಿ ಲಟ್ಟಿಸ್ಕೊಂಡು ನಾನು ಮೊದಲು ತೋರಿಸಿದ್ನಲ್ಲ ಅದೇ ಥರನೇ ಬೇಯಿಸ್ಕೋಬೋದು. ನಮಗೆ ಅವಾಗ ಬಿಸಿ ಬಿಸಿಯಾದ ಜೋಳದ ರೊಟ್ಟಿ ರೆಡಿ ಆಗುತ್ತೆ. ಜೋಳದ ರೊಟ್ಟಿಯನ್ನು ಕಾಳಿನ ಪಲ್ಯ, ಶೇಂಗಾ ಚಟ್ನಿ ಪುಡಿ, ಮೊಸರು ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. Thank you.